ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ನಿಮಗೆಲ್ಲ ತಿಳಿದಿರೋ ಪ್ರಕಾರ ಹಿಂದಿನ ಹಲವಾರು ಸಂಚಿಕೆಗಳಿಂದ ನಾವು ನೀರಾವರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ನಾವು ಹನಿ ನೀರಾವರಿ ಬಗ್ಗೆ ಮಾಹಿತಿ ಹಾಕಿದ್ದೇವೆ, ತುಂತುರು ನೀರಾವರಿ ಬಗ್ಗೆ ಮಾಹಿತಿ ಹಾಕಿದ್ದೇವೆ, ಹಾಯಿ ನೀರಾವರಿ, ಏತ ನೀರಾವರಿ, ಹೀಗೆ ನಾನಾ ರೀತಿಯ ನೀರಾವರಿ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೇವೆ. ಸೊ ಹಾಗಾಗಿ ನಾವು ಏನು ತುಂತುರು ನೀರಾವರಿಯಲ್ಲಿ ನಾನಾ ರೀತಿಯ ಒಂದು ಜೆಟ್ಗಳನ್ನು ತೋರಿಸಿದ್ದೇವೆ. ಟರ್ಬೋ ಜೆಟ್ಗಳು ತೋರಿಸಿದ್ದೇವೆ, ನ್ಯಾನೋ ಜೆಟ್ಗಳು ತೋರಿಸಿದ್ದೇವೆ, ಮೈಕ್ರೋ ಜೆಟ್ಗಳನ್ನು ತೋರಿಸಿದ್ದೇವೆ ನಾವು. ಈ ರೀತಿಯಾಗಿ ನಾನಾ ರೀತಿಯ ಜೆಟ್ಗಳನ್ನು ತೋರಿಸಿದ್ದೇವೆ ನಾವು. ಸೊ ಹಾಗಾಗಿ ನಾವು ಇವತ್ತೇ ಮತ್ತೊಂದು ಏನು ತುಂತುರು ನೀರಾವರಿಯಲ್ಲೇ ಸ್ಪ್ರಿಂಕ್ಲರ್ ಇರಿಗೇಷನಲ್ಲೇ ಮತ್ತೊಂದು ರೀತಿಯ ಒಂದು ಜೆಟ್ಗಳ ಬಗ್ಗೆ ಜೆಟ್ನ ಬಗ್ಗೆ ಮಾಹಿತಿಯನ್ನು ತಂದಿದ್ದೇವೆ. ಈ ಒಂದು ಜೆಟ್ಟು ಏನು ಮೈಕ್ರೋ ಜೆಟ್ಗಳಲ್ಲಿ ಮಾರ್ಕೆಟಲ್ಲಿ ಫಸ್ಟ್ ಟೈಮ್ ಬಂದಿರುವಂಥ ಫಸ್ಟ್ ಬಂದಿರುವಂತಹ ಜೆಟ್ಗಳು ಇವು. ಹಿಂದಿನ ಒಂದು ಟೈಮಲ್ಲಿ ಇದು ತುಂಬ ಪ್ರಚಲಿತದಲ್ಲಿತ್ತು ಈ ಒಂದು ಜೆಟ್. ಎಲ್ಲಿ ನೋಡಿದ್ರು ಈ ಜೆಟ್ಟಿನ ಹೆಸರೇ ಇತ್ತು. ಈ ಜೆಟ್ಟಿನ ಹೆಸರು ಹೆಗಡೆ ಜೆಟ್ ಅಂತ ಹೇಳಿ ನೋಡಿ, ಎಲ್ರಿಗೂ ಪರಿಚಯ ಉಂಟಿದು. ಫಸ್ಟ್ ಇವರು ಏನು ಮೈಕ್ರೋ ಜೆಟ್ಟನ್ನು ಪರಿಚಯ ಮಾಡಿದ್ದ ಇವರು ಹೆಗಡೆ ಜೆಟ್ ಅಂತ ಹೇಳಿ. ಇದರಲ್ಲಿ ಎರಡು ರೀತಿಯ ಜ ಹೆಗಡೆ ಜೆಟ್ ಇದೆ ನೋಡಿ, ಕಾಣಿಸ್ತಾ ಉಂಟಾ ಹೆಗಡೆ ಜೆಟ್ ಅಂತ ಬರೆದಿದ್ದು ನೋಡಿ. ಇಲ್ಲಿ ತೋರಿಸ್ತೇನೆ ನೋಡಿ, ಇಲ್ಲಿ ಹೆಗಡೇಸ್ ಅಂತ ಬರೆದಿದೆ ನೋಡಿ, ಅವ್ರದ್ದು ಮಾರ್ಕ್ ಇದು. ಇದೇ ಫಸ್ಟ್ ಬಂದಿದ್ದು ಮಾರ್ಕೆಟಲ್ಲಿ ನೋಡಿ. ಇಲ್ಲೂ ಬರೆದಿದ್ದೆ ಮತ್ತು ಇಲ್ಲೂ ಬರೆದಿದ್ದೆ ನೋಡಿ, ಹೆಗಡೇಸ್ ಅಂತ ಹೇಳಿ ಕಾಣಿಸ್ತಾ. ಇದು ನೋಡಿ, ಇದು ಕೂಡ ಹೆಗಡೇಸ್, ಇಲ್ಲೂ ಹೆಗಡೇಸ್ ಅಂತ ಬರೆದಿದ್ದಿರುತ್ತೆ ಮತ್ತು ಇಲ್ಲೂ ಕೂಡ ಹೆಗಡೇಸ್ ಅಂತ ಬರೆದಿದ್ದಿರುತ್ತೆ ನೋಡಿ. ಇದರೊಳಗೆ ಈ ರೀತಿ ಇದೆ. ಇದೇ ಹೆಗಡೆಯಲ್ಲಿ ಎರಡು ಟೈಪ್ ಉಂಟು ವೀಕ್ಷಕರೇ. ಇಲ್ಲಿ ನೋಡಿ, ಇದಕ್ಕೆ ಎರಡು ಕಡೆಯಿಂದ ಬೀಳುತ್ತೆ ನೀರು, ಇಲ್ಲಿಂದನೂ ಬಿಡುತ್ತೆ ನೀರು, ಹಾಗೆ ಇಲ್ಲಿಂದನೂ ನೀರು ಬಿಡುತ್ತೆ, ಎರಡೂ ಕಡೆಯಿಂದ ನೀರು ಬಿಡುತ್ತೆ ಹೆಗಡೆ ಜಟ್ಟು. ಈ ಒಂದು ಹೆಗಡೆ ಜಟ್ಟು ಇದು ಒಂದೇ ಸೈಡ್ ನೀರು ಬಿಡುತ್ತೆ ನೋಡಿ. ಸೊ ಎರಡೂ ಟೈಪನ್ನು ನಾವು ಇವತ್ತೇ ಪ್ರಯೋಗ ಮಾಡಿ ನೋಡಲಿದ್ದೇವೆ. ಇದಕ್ಕೆ ಎಷ್ಟು ಸ್ಟಾರ್ ಕೊಡಬಹುದು ಅಂತ ನಾವು ವಿಡಿಯೋ ಎಂಡದಲ್ಲಿ ಎಂಡಲ್ಲಿ ಹೇಳ್ತೇವೆ, ಎಷ್ಟು ಸ್ಟಾರ್ ಕೊಡ್ಬೋದು ಅಂತ ಹೇಳಿ ಈ ಒಂದು ನೀರನ್ನು ಇದು ಮಾಡೋದು. ಇದರಲ್ಲಿ ಎರಡು ಟೈಪ್ ಉಂಟು. ಇವತ್ತಿನ ಸಂಚಿಕೆ ನಾವು ಒಂದೇ ಟೈಪಿನ ಬಗ್ಗೆ ಎಲ್ಲ ಮಾಹಿತಿ ಹೇಳ್ತೇವೆ, ಎಲ್ಲಿ ಸಿಗುತ್ತೆ ಏನು ಎಲ್ಲದ್ರ ಬಗ್ಗೆ ನಾವು ಮಾಹಿತಿಯನ್ನು ಹಾಕ್ತೇವೆ. ಸೊ ಇದಕ್ಕೆ ನೋಡಿ, ಇಲ್ಲಿ ಕೆಳಗಡೆ ಇದೇನು ಫಿಲ್ಟರ್ ಇದೆ, ಇದಕ್ಕೆ ಇದಕ್ಕೆ ಫಿಲ್ಟರ್ ಇಲ್ಲ. ಸೊ ಇದ್ರ ಬಗ್ಗೆ ಮಾಹಿತಿಯನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇವೆ. ಇವತ್ತು ಈ ವಿಡಿಯೋ ಇದು ಈ ಒಂದು ಜೆಟ್ನ ಬಗ್ಗೆ ಮಾಹಿತಿಯನ್ನು ಹೇಳ್ತೇವೆ ವೀಕ್ಷಕರೇ. ಈ ಜೆಟ್ಟು ಎಲ್ಲಿ ಸಿಗುತ್ತೆ ಅಂತ ಹೇಳಿದರೆ, ನಾವು ಹಿಂದಿನ ಸಂಚಿಕೆಗಳಲ್ಲಿ ಮಹೇಂದ್ರ ಹಾರ್ಡ್ವೇರ್ಸ್ ಅಂತ ಒಂದು ಶಾಪ್ನ ಬಗ್ಗೆ ಹೇಳಿದ್ವಿ, ಹಾರ್ಡ್ವೇರ್ನ ಬಗ್ಗೆ ಹೇಳಿದ್ವಿ, ಅಲ್ಲೂ ಕೂಡ ಸಿಗುತ್ತೆ. ಹಾಗೆ ಕೂಡ ಇಲ್ಲಿ ಸ್ಕ್ರೀನ್ ಕೆಳಗಡೆ ಕಾಣಿಸುತ್ತಲ್ಲ ಈ ನಂಬರು, ಈ ನಂಬರಿಗೆ ನೀವು ಕಾಲ್ ಮಾಡಿ ಕರೆ ಮಾಡಿದ್ರು ಕೂಡ ಅವ್ರು ಕೂಡ ಅವ್ರ ಹತ್ರ ಕೂಡ ಸಿಗುತ್ತೆ, ಜೆ ಕೆ ಹಾರ್ಡ್ವೇರ್ಸ್ ಅಂತ ಹೇಳಿ. ಇದಕ್ಕೆ ನಮ್ಮ ಭಾಗದಲ್ಲಿ ನಮ್ಮ ಕಡೆಯಲ್ಲಿ ಇದಕ್ಕೆ ಒಂದು ಜೆಟ್ಟಿಗೆ ಹನ್ನೆರಡು ರೂಪಾಯಿ ಇರುತ್ತೆ. ಸೊ ಬೇರೆ ಬೇರೆ ಒಂದು ಜ ಪ್ರದೇಶಗಳಲ್ಲಿ, ಬೇರೆ ಬೇರೆ ಜಾಗಗಳಲ್ಲಿ, ಬೇರೆ ಬೇರೆ ಊರು ಊರುಗಳಲ್ಲಿ ಬೇರೆ ಬೇರೆ ರೀತಿಯ ಒಂದು ಇದಕ್ಕೆ ಬೆಲೆ ಇರ್ಬೋದು. ಆದರೆ ನಮ್ಮ ಊರಲ್ಲಿ ಇದಕ್ಕೆ ಹನ್ನೆರಡು ರೂಪಾಯಿಗೆ ಒಂದು. ಸೊ ಇದು ನೀರು ಎಷ್ಟು ಪೂರೈಕೆ ಮಾಡುತ್ತೆ, ಎಷ್ಟು ನೀರು ಡಿಸ್ಚಾರ್ಜ್ ಮಾಡುತ್ತೆ ಒಂದು ತಾಸಿಗೆ ಅಂತ ಹೇಳಿದರೆ, ಒಂದು ತಾಸಿಗೆ ಇದು ನೂರ ತೊಂಬತ್ತು ಲೀಟ್ರಷ್ಟು ನೀರನ್ನು ಪೂರೈಕೆ ಮಾಡುತ್ತಂತೆ. ಹಾಗೆ ಎಷ್ಟು ಜಾಗವನ್ನು ಕವರ್ ಮಾಡುತ್ತೆ ಅಂತ ಹೇಳಿದರೆ, ಒಂದು ಸೈಡ್ ಒಂಬತ್ತು ಅಡಿ ಮತ್ತೊಂದು ಸೈಡ್ ಒಂಬತ್ತು ಅಡಿ ಜಾಗವನ್ನು ಇದು ಕವರ್ ಮಾಡುತ್ತೆ ಅಂತ ಹೇಳಿದ್ದಾರೆ. ತುಂಬ ಚೆನ್ನಾಗಿ ಸ್ಪ್ರಿಂಕಲ್ ಮಾಡುತ್ತೆ ಇದು, ತುಂಬ ಜನ ಹೇಳಿದರು ನಮಗೆ. ಸೊ ನಮ್ಮ ತೋಟದಲ್ಲಿ ಕೂಡ ನಾವು ಬೇರೆ ಬೇರೆ ರೀತಿಯ ಒಂದು ಜೆಟ್ಗಳನ್ನು ನಾವು ಯೂಸ್ ಮಾಡಿದ್ದೇವೆ. ನೋಡಿ, ಈ ಸಾಲು ನೋಡಿ ನೋಡಿ ಈ ಸಾಲು ಯಾವುದಿದು, ಇದ್ರ ಬಗ್ಗೆ ಮಾಹಿತಿ ಹಾಕಿದ್ದೇವೆ ನಾವು.
Green line.
ಇದು ಗ್ರೀನ್ ಲ್ಯಾಂಡ್ ಇದು. ಇಲ್ಲಿ ನೋಡಿ, ಇಲ್ಲಿ ವಿಡಿಯೋ ಮಾಡೋ ಸಲುವಾಗಿ ನಾವು ಒಂದು ಲೈನನ್ನು ಹೀಗೆ ಬಿಟ್ಟಿಟ್ಟಿದ್ದೇವೆ. ಇದಕ್ಕೆ ಹೆಗಡೆ ಜೆಟ್ ಹಾಕಿದ್ದೇವೆ ನಾವು, ಹಾಕಿಟ್ಟಿದ್ದೇವೆ ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ. ಸೊ ಇವಾಗ ಆನ್ ಮಾಡಿ ತೋರಿಸ್ತೇನೆ ಯಾವ ರೀತಿ ಹಾರುತ್ತೆ ಅಂತ ಹೇಳ್ತೇನೆ, ಹಾಗೆ ಇದಕ್ಕೆ ಎಷ್ಟು ಸ್ಟಾರ್ ಅಂತ ಹೇಳ್ತಾನೆ ವೀಕ್ಷಕರೇ. ನೀವು ಕೂಡ ಇದನ್ನು ವೀಕ್ಷಿಸಿ ಸ್ಟಾರ್ಗಳನ್ನು ಕೊಡಿ. ಹಿಂದಿನ ಹಲವಾರು ಸಂಚಿಕೆಗಳಿಂದ ನೀವು ಸ್ಟಾರ್ ಕೊಡ್ತಾ ಇದ್ದಾರೆ, ನಮಗೆ ತುಂಬಾ ಖುಷಿಯಾಗಿದೆ. ಇದೇ ರೀತಿಯ ನಿಮ್ಮ ಒಂದು ಪ್ರೋತ್ಸಾಹ ಇನ್ನು ಈ ವಿಡಿಯೋಗಳಲ್ಲಿ ಹಾಗೆ ಮುಂದಿನ ವಿಡಿಯೋಗಳಲ್ಲಿ ಇರಲಿ ಅಂತ ಕೇಳ್ಕೊಳ್ತೇನೆ. ಈಗ ಬನ್ನಿ, ಇದಕ್ಕೆ ಆನ್ ಮಾಡಿ ತೋರಿಸ್ತೇನೆ ಯಾವ ರೀತಿ ಹಾರುತ್ತೆ ಅಂತ ಹೇಳಿ. ನೋಡಿ ವೀಕ್ಷಕರೇ, ನಮ್ದು ಪ್ರೆಷರ್ ಸ್ವಲ್ಪ ಜಾಸ್ತಿ ಇದೆ, ಅಂದ್ರೆ ಒಂದು ಎರಡು ಕೆ ಜಿಯಷ್ಟು ಪ್ರೆಷರ್ ಇದೆ ಇರ್ಬೋದು. ಸೊ ಅದಕ್ಕೆ ಇದು ಒಂದು ಹದಿನೈದು ಅಡಿಯಷ್ಟು ದೂರ ದೂರ ಹಾರ್ತಾ ಇದೆ. ನಾ ಹೇಳಿದೆ ನಿಮಗೆ ಒಂದು ಒಂಬತ್ತು ಅಡಿಯಷ್ಟು ಹಾರುತ್ತೆ ಅಂತ ಹೇಳಿದ್ದೆ ಒಂದ್ ಸೈಡು. ಇದು ಒಂದ್ ಸೈಡು ಒಂದು ಹನ್ನೆರಡು ಅಡಿಯಷ್ಟು ಅಲ್ಲ ಹದಿನೈದು ಅಡಿಯಷ್ಟು ಹಾರ್ತಾ ಇದೆ ಒಂದ್ ಸೈಡಿಗೆ. ಸೊ ತುಂಬಾ ಚೆನ್ನಾಗಿ ಹಾರ್ತಾ ಇದೆ. ಇದರ ಒಂದು ಹನಿಗಳು ಕೂಡ ಫುಲ್ ಚದರಿಕೊಂಡು ಬೀಳ್ತಾ ಇದೆ, ಅಂದ್ರೆ ಮೈಕ್ರೋ ಇದು ಬೀಡ್ಸ್ ಆಗಿ ಬೀಳ್ತಾ ಇದೆ, ಮೈಕ್ರೋ ಹನಿಗಳಾಗಿ ಬೀಳ್ತಾ ಇದೆ. ತುಂಬಾ ಚೆನ್ನಾಗಿದೆ, ಫುಲ್ ಪವರ್ಫುಲ್ ಚೆನ್ನಾಗಿ ತಿರುಗ್ತಾ ಇದೆ ಇದು. ಇಲ್ಲಿ ತಗೊಂಡು ಬನ್ನಿ, ಇಲ್ಲಿ ತಗೊಂಡು ಬನ್ನಿ ಒಂದ್ಸಲ.
ನೋಡಿ, ಈ ರೀತಿಯಾಗಿ ಹಾರ್ತಾ ಇದೆ ಇದು. ಒಂದು ಸೈಡ್ ಫುಲ್ ನೀರು, ಫುಲ್ ಫೋರ್ಸಲ್ಲಿ ನೀರು ಹೋಗ್ತಾ ಇದೆ ನೋಡಿ. ಇಲ್ಲಿ ಫುಲ್ ನೀರು ಹೋಗ್ತಾ ಇದೆ. ಈ ಸೈಡಿಂದು ನೋಡಿ, ನಮ್ದು ಆ ಜಟ್ಟು ಉಂಟಲ್ಲ ನೋಡಿ, ಆ ಜಟ್ಟು ಉಂಟಲ್ಲ, ಆ ಪಾಯಿಂಟ್ ಉಂಟಲ್ಲ ನೋಡಿ, ಅಲ್ಲಿವರೆಗೆ ಬೀಳ್ತಾ ಇದೆ ನೋಡಿ. ಅಂದ್ರೆ ಈ ಜಟ್ಟಿಂದ ಆ ಜಟ್ಟಿಗೆ ಇಪ್ಪತ್ತಡಿಯಷ್ಟು ನಾವು ಡಿಫ್ರೆನ್ಸ್ ಡಿಸ್ಟೆನ್ಸ್ ಇಟ್ಟಿದ್ದೇವೆ, ಇಪ್ಪತ್ತಡಿಯಷ್ಟು ಹೋಗ್ತಾ ಇದೆ. ಮತ್ತೆ ಈ ಸೈಡ್ ನೋಡಿ, ಸ್ವಲ್ಪ ನೀರು ಹೋಗ್ತಾ ಹೋಗುತ್ತಲ್ಲ ಈ ಸೈಡಿಂದು, ಈ ಸೈಡಿಂದು ಒಂದು ಹದಿನೈದು ಅಡಿಯಷ್ಟು ಹೋಗ್ತಾ ಇದೆ ಇದು. ಈ ಸೈಡಿಂದು ಈ ಸೈಡಿಂದು ಇಪ್ಪತ್ತಡಿಯಷ್ಟು ಹೋಗ್ತಾ ಇದೆ. ಸೊ ಇದಕ್ಕೆ ಸ್ಟಾರ್ ಅಂದ್ರೆ ನಾನು ಫೈವ್ಗೆ ಫೈವ್ ಸ್ಟಾರ್ ಕೊಡ್ತೇನೆ ವೀಕ್ಷಕರು. ಇದಕ್ಕೆ ತುಂಬಾ ಚೆನ್ನಾಗಿದೆ, ವರ್ಕ್ ಆಗುತ್ತೆ, ನೀವು ಇದನ್ನ ಯೂಸ್ ಮಾಡ್ಕೊಳ್ಬಹುದು. ಇದು ಅರ್ಧ ಇಂಚಿಂದು. ಸೊ ಹಾಗಾದ್ರೆ ವೀಕ್ಷಕರೇ, ನಿಮಗೆಲ್ಲರಿಗೂ ಹೇಗನ್ಸ್ತು ಈ ಒಂದು ಸಂಚಿಕೆ, ಈ ಒಂದು ಹೆಗಡೆ ಜೆಟ್ಟು ಕೂಡ ಹೇಗನ್ಸ್ತು ಅನ್ನೋದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಕೂಡ ನೀವು ಇದಕ್ಕೆ ನೀವು ಒಂದು ವೇಳೆ ಯೂಸ್ ಮಾಡಿದಿದ್ರೆ ನೀವು ಎಷ್ಟು ಸ್ಟಾರನ್ನು ನೀವು ಇದಕ್ಕೆ ಕೊಡ್ತೀರಾ ಅನ್ನೋದನ್ನು ಕೂಡ ನಮಗೆ ಹೇಳಿ. ಅಥವಾ ನೀವು ಯೂಸ್ ಮಾಡಿಲ್ಲ ಅಂತ ಹೇಳಿದ್ರೆ ಈ ಒಂದು ಸಂಚಿಕೆ ನೋಡಿ ನೀವು ಇದಕ್ಕೆ ಎಷ್ಟು ಸ್ಟಾರ್ ಕೊಡಬಹುದು ಅನ್ನೋದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ ವೀಕ್ಷಕರೇ. ಸೊ ಹಾಗಾದರೆ ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.